ಸರ್ವರಿಗೂ 11ನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳೊಂದಿಗೆ ಒಂದೇ ಭೂಮಿ ಒಂದೇ ಆರೋಗ್ಯಕ್ಕಾಗಿ ಯೋಗ ಎಂಬ ಧ್ಯೇಯ ವಾಕ್ಯದೊಂದಿಗೆ ಬೈಲಹೊಂಗಲ ಪುರಸಭೆ ಅಧ್ಯಕ್ಷರು ಶ್ರೀ ವಿಜಯ್ ಬೋಳನ್ನವರ್ ಅವರ ಸಾರಥ್ಯದಲ್ಲಿ ಪೌರ ಕಾರ್ಮಿಕರೊಂದಿಗೆ ಯೋಗ ದಿನಾಚರಣೆ. ಎಸ್ ವೀಕ್ಷಕರೇ, ಬೈಲಹೊಂಗಲದ ಇಂಚಲ ರಸ್ತೆಯಲ್ಲಿರುವ ಬೃಂದಾವನ ಕನ್ವೆನ್ಷನ್ ಹಾಲ್ನಲ್ಲಿ 21-6-2025ರಂದು ಮುಂಜಾನೆ 6 ಗಂಟೆಗೆ ಯೋಗಾಚಾರ್ಯ ಡಾಕ್ಟರ್ ಸಂಗಮೇಶ ಸವದತ್ತಿಮಠ ಇವರ ನೇತೃತ್ವದಲ್ಲಿ ಹಾಗೂ ವಿನಯ್ ಬೋಳನ್ನವರ್ ಯುವ ಮುಖಂಡರು ಬೈಲಹೊಂಗಲ ಇವರ ಒಂದು ಮಾರ್ಗದರ್ಶನದಲ್ಲಿ ಪೌರ ಕಾರ್ಮಿಕರೊಂದಿಗೆ ಯೋಗ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ನಮಸ್ಕಾರ. ನಾಳೆ 21ನೇ ತಾರೀಕು ಶನಿವಾರದಂದು ಬೃಂದಾವನ ಕನ್ವೆನ್ಷನ್ ಹಾಲ್ ಅಲ್ಲಿ ಇಂಚಲ್ ರಸ್ತೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಬೈಲಹೊಂಗಲ ಪಟ್ಟಣ ರಾಜ್ಯ ಮಟ್ಟದಲ್ಲಿ ಸ್ವಚ್ಛತೆಯಲ್ಲಿ ಎರಡನೇ ರ್ಯಾಂಕ್ ಬಂದಿರುವುದರಿಂದ ಪೌರ ಕಾರ್ಮಿಕರು ಅದಕ್ಕೆ ಮೂಲ ಆಧಾರ. ಅದಕ್ಕೋಸ್ಕರ ಪೌರ ಕಾರ್ಮಿಕರೊಂದಿಗೆ ನಾಳೆ ಯೋಗ ದಿನಾಚರಣೆಯನ್ನು ಆಯೋಜಿಸಿ ಬೆಳಗ್ಗೆ 6 ಗಂಟೆಯಿಂದ 7:30ವರೆಗೂ ಇದು ಕಾರ್ಯಕ್ರಮ ನಡೆಯುತ್ತೆ. ಅವರ ಆರೋಗ್ಯದ ಬಗ್ಗೆ ಹೇಗೆ ಕಾಳಜಿ ತಗೊಳ್ಬೇಕಂತ ತಿಳಿಸು ಕೊಡುವಂತ ಒಂದಿಷ್ಟು ಯೋಜನೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಬೈಲಹೊಂಗಲ ಸಮಸ್ತ ಜನತೆ, ಅವರಿವರಂತಲ್ಲ, ಎಲ್ಲರೂ ಬಂದು ಇದಕ್ಕೆ ಭಾಗಿಯಾಗಬೇಕು ಅಂತ ಕೇಳ್ಕೊಂಡು ಈಗ ಎಲ್ಲರಿಗೂ ಸುಸ್ವಾಗತ ಬಯಸ್ತಾ ಎರಡು ಮಾತನ್ನು.
ಪುರಸಭೆ ಬೈಲಹೊಂಗಲ. ಪುರಸಭೆ ಬೈಲಹೊಂಗಲದ ಗೌರವಾನ್ವಿತ ಅಧ್ಯಕ್ಷರಾದಂಥ ಶ್ರೀ ವಿಜಯ್ ಬೋಳಣ್ಣವರವರ ಅಧ್ಯಕ್ಷತೆಯಲ್ಲಿ, ಶ್ರೀ ಸೌದತ್ತಿ ಮಠ ಅವರು, ಯೋಗ ಗುರುಗಳಾದಂಥ ಶ್ರೀ ಸೌದತ್ತಿ ಮಠ ಅವರ ಮಾರ್ಗದರ್ಶನದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತವಾಗಿ ನಮ್ಮ ಪುರಸಭೆಯ ಪೌರ ಕಾರ್ಮಿಕರ ಹಾಗೂ ಎಲ್ಲ ನೌಕರರ ಆರೋಗ್ಯದ ದೃಷ್ಟಿಯಿಂದ ಒಂದು ದಿನ ಯೋಗ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಈ ಕಾರ್ಯಕ್ರಮ ನಮ್ಮ ನಗರದ ಆರೋಗ್ಯಕ್ಕೆ ಕಾರಣೀಭೂತರಾದಂತಹ ಪೌರ ಕಾರ್ಮಿಕರ ಆರೋಗ್ಯ ಸುಧಾರಣೆಗೋಸ್ಕರ ಕೈಗೊಂಡ ಒಂದು ಉತ್ತಮ ಕಾರ್ಯಕ್ರಮವಾಗಿದ್ದು, ಇದರಲ್ಲಿ ನಮ್ಮ ಪುರಸಭೆಯ ಎಲ್ಲ ನೌಕರರು ಮತ್ತು ಪೌರ ಕಾರ್ಮಿಕರು ಹಾಗೂ ಎಲ್ಲ ಸರ್ವ ಸದಸ್ಯರು, ಬೈಲಹೊಂಗಲದ ಸಾರ್ವಜನಿಕರೆಲ್ಲರೂ ಭಾಗವಹಿಸಿ ಈ ಒಂದು ಆರೋಗ್ಯ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ, ನಾವು ದೈನಂದಿನ ಯೋಗವನ್ನ ರೂಢಿ ಮಾಡಿಕೊಂಡು ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ ಅಂತ ಹೇಳಿ ಎಲ್ಲರಲ್ಲಿ ಮತ್ತೊಮ್ಮೆ ಈ ಒಂದು ಯೋಗ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. 11ನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ 2025.
ಒಂದೇ ಭೂಮಿ ಒಂದೇ ಆರೋಗ್ಯಕ್ಕಾಗಿ ಯೋಗ ಈ ವರ್ಷದ ಸ್ಲೋಗನ್ ಇದೆ. ಸದೃಢ ಭಾರತ ನಿರ್ಮಾಣ ಮಾಡೋದಕ್ಕೋಸ್ಕರ ಈ ರೀತಿ ಸ್ಲೋಗನ್ ಅನ್ನ ಕೇಂದ್ರ ಸರ್ಕಾರ ಮಾಡಿದೆ. ಹಾಗಾಗಿ ಅದರ ನಿಮಿತ್ತವಾಗಿ ನಮ್ಮ ಬೈಲಹೊಂಗಲದ ಪಟ್ಟಣದಲ್ಲಿ ಮೊದಲನೇದಾಗಿ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೂ ಪೌರ ಕಾರ್ಮಿಕರ ಯೋಗ ನಮ್ಮ ಬೈಲಹೊಂಗಲದ ಪುರಸಭೆ ಅಧ್ಯಕ್ಷರಾದ ಶ್ರೀಯುತ ವಿಜಯ್ ಶ್ರೀಶೈಲಣ್ಣ ಬೋಳನ್ನವರ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇದ್ದೇವೆ. ನಮ್ಮ ಬೈಲಹೊಂಗಲದಲ್ಲಿ ಇವತ್ತು ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಇದೆ. ಅದಕ್ಕೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಪೌರ ಕಾರ್ಮಿಕರು. ಅವರ ಆರೋಗ್ಯ ದೃಷ್ಟಿಯಿಂದ ಸ್ವಚ್ಛತೆಗೋಸ್ಕರವಾಗಿ ಎಲ್ಲ ಅವ್ರು ದುಡಿತಾ ಇರ್ತಾರೆ. ಅವರ ಆರೋಗ್ಯಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಅವ್ರ ನೇತೃತ್ವದಲ್ಲಿ ಹಮ್ಮಿಕೋತಾ ಇದ್ದೇವೆ. ಅದೇ ರೀತಿ ನಮ್ಮ ಚೀಫ್ ಆಫೀಸರ್ ಸರ್ ಇದ್ದಾರೆ. ಈ ರೀತಿ ಎಲ್ಲ ಹಮ್ಮಿಕೋದ್ರಿಂದ ಏನಾಗತ್ತೆ, ಅವರಲ್ಲಿ ಇನ್ನೂ ಒಂದಿಷ್ಟು ಆರೋಗ್ಯ ಸುಧಾರಣೆ ಆಗಲಿ, ಬದಲಾವಣೆಗಳಾಗಲಿ, ಅವರ ದಿನದ ಚಟುವಟಿಕೆಗಳ ಬದಲಾವಣೆಗಳಾಗಲಿ, ಅದರ ದೃಷ್ಟಿಯಿಂದ ಇದನ್ನ ವಿಜಯ್ ಅವರು ಇದನ್ನ ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇದ್ದಾರೆ. ಹಾಗಾಗಿ ನಾವು ಕೇಳ್ಕೋದು ಏನಂತಂದ್ರೆ, ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೂ ಇದು ಪೌರ ಕಾರ್ಯಕ್ರಮ ಯೋಗ ಇರುತ್ತೆ. ಅದ್ರ ಜೊತೆ ಸಾರ್ವಜನಿಕರು ಕೂಡ 7 ಗಂಟೆಯಿಂದ ಹಿಡಿದು 8 ಗಂಟೆವರೆಗೂ ಕೂಡ ಅವರು ಕೂಡ ಆಗಮಿಸಿ ತಮ್ಮ ಸದೃಢ ಭಾರತ ನಿರ್ಮಾಣ ಮಾಡಲಿ ಅವರು ಕೂಡ ಕೈ ಜೋಡಿಸ್ಕೋಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ಯಾಕಂದ್ರೆ ಯೋಗ ದಿನಾಚರಣೆ ಯೋಗ ದಿನದಿಂದ ಮಾತ್ರವಾಗಬಾರದು, ಪ್ರತಿದಿನ ಆಗಬೇಕು ಅಂತ ನಾನು ಕೂಡ ಕೇಳ್ಕೊತಾ ಇದ್ದೇನೆ. ಹಾಗಾಗಿ ಅದರ ಜೊತೆಗೆ ಮಹಿಳೆಯರಿಗೋಸ್ಕರ ಉಚಿತ ತಪಾಸಣೆ ಕೂಡ ಇದೆ. ಸ್ತ್ರೀ ರೋಗ ತಜ್ಞರು ಕೂಡ ಬೆಳಗಾವಿಯಿಂದ ಆಗಮಿಸ್ತಾ ಇದ್ದಾರೆ. ಇದನ್ನ ಕಾರ್ಯಕ್ರಮವನ್ನ ಕೇಂದ್ರ ಆಯುಷ್ ಇಲಾಖೆ ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ಹಾಗಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಬೈಲಹೊಂಗಲದ ಸಮಸ್ತ ನಾಗರಿಕರು ಬಂದು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಾನು ಕೇಳಿಕೊಳ್ತೀನಿ. ಎಲ್ಲರಿಗೂ ಧನ್ಯವಾದ.